ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Signature Studio, ನಾನು ಪ್ರಶಾಂತ್. ಸ್ನೇಹಿತರೆ, ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಎಪಿಸೋಡ್ನಲ್ಲಿ ನಾನಿರುವಂಥದ್ದು ಆಲ್ಮೋಸ್ಟ್ ಮ್ಯಾಂಗ್ಳೂರ್ ನಿಯರ್ ಬೈ ಇರುವಂಥ ಜಾಗ ಬಂಟ್ವಾಳ. ಇದು ಮೀರ್ವಾ ಟವರ್ಸ್ ಅಂತ ಹೇಳ್ಬಿಟ್ಟು ಕಾರುಣ್ಯ ಹೆಲ್ತ್ ಕೇರ್ ನೀವು ಇಲ್ಲಿ ನೋಡ್ಬೋದು. It's a health care centre, ಅಂದರೆ ಆಯುರ್ವೇದಿಕ್ ಹಾಗೆ ಆಯುಷ್ನ ಪ್ರೊಸೀಜರ್ನ ಇಟ್ಕೊಂಡು ಟ್ರೀಟ್ಮೆಂಟ್ನ ಕೊಡುವಂಥ ಜಾಗ. ಇಲ್ಲಿ ಡಿಸ್ಕ್ ಬಲ್ಜ್ ಪ್ರಾಬ್ಲಮ್ ಆಗಿರ್ಬೋದು, ಮತ್ತು sciatica ಪ್ರಾಬ್ಲಮ್ ಆಗಿರ್ಬೋದು, paralysis ಅಟ್ಯಾಕ್ ಆಗಿರ್ಬೋದು, ಆಯುರ್ವೇದಿಕ್ ಮತ್ತು ಆಯುಷ್ ಟ್ರೀಟ್ಮೆಂಟ್ಸಲ್ಲಿ ನಾನ್ ಇನ್ವೇಸಿವ್ ರೀತಿಯಲ್ಲಿ ಕಂಪ್ಲೀಟಾಗಿ ಕ್ಯೂರ್ ಮಾಡಿಕೊಡ್ತಾರೆ ವೆರಿ ರೀಸನೇಬಲ್ ಪ್ರೈಸಲ್ಲಿ. ಹಾಗಾದರೆ ಒಳಗಡೆ ಹೋಗೋಣ, ಏನೆಲ್ಲ ಟ್ರೀಟ್ಮೆಂಟ್ಸ್ ನಡೀತಿದೆ ನೋಡೋಣ. ಸೊ ಯಾರೆಲ್ಲ ಡಾಕ್ಟರ್ಸ್ ಇದ್ದಾರಲ್ಲಿ, ಸೊ ಅವ್ರ ಅವ್ರ ಹತ್ರನೇ ಮಾತಾಡಿ ತಿಳ್ಕೊಳ್ಳೋಣ ಬನ್ನಿ. ನಾವು ಇವಾಗ ಒಂದು ಮಸಾಜನ್ನು ನೋಡ್ತಾ ಇದ್ದೀವಿ. ಸೊ ಸಾಕಷ್ಟು ಆಯಿಲನ್ನು ಹಾಕಿದ್ದೇವೆ. ಸೊ ಯಾವ ರೀತಿ ಆಯಿಲ್ ಸರ್ ಇದು ಬೇಸಿಕ್ಲಿ?
ಇದು ಆಯುರ್ವೇದ ಆಯಿಲ್. ಆಯುರ್ವೇದ ಅಂದರೆ ಪ್ಯೂರ್ ಶುದ್ಧ ತೆಂಗಿನ ಎಣ್ಣೆ ಮತ್ತು ಎಳ್ಳೆಣ್ಣೆ, ಇಂಥ ಹಲವಾರು ಮತ್ತು ಅದಕ್ಕೆ ಹಲವಾರು ಆಯುರ್ವೇದ ಮಿಶ್ರಣಗಳನ್ನು ಮಾಡಿ ತಯಾರಿಸುವಂಥ ಒಂದು ಏಳು ದಿನಗಳ ಪ್ರೊಸೆಸಿಂಗಲ್ಲಿ ತಯಾರಿಸುವಂತಹ ಒಂದು ಆಯಿಲ್ ಆಗಿದೆ ಇದು.
ಓಕೆ, ಹಾಂ, ಹ್ಞೂ ಹ್ಞೂ ಓಕೆ. ಅಂದರೆ it's a medicated oil, just ಯಾವುದೋ ಒಂದು ಕೊಬ್ಬರಿ ಎಣ್ಣೆ ಆ ಥರ ಏನಿಲ್ಲ, ಮೆಡಿಕೇಟೆಡ್ ಇದೆ
S, Ayurveda ಕೊಬ್ಬರಿ ಎಣ್ಣೆ ಇದೆ, ಅದನ್ನು Ayurveda mix pure natural
natural ಆಗಿ. ಸೊ ಏನು ಮಸಾಜ್ ಸರ್ ಇದು ಬೇಸಿಕ್ಲಿ?
ಇದು ಶಿರೋಧಾರ ಅಂತ ಹೇಳಿದ್ರೆ ಈಗ ತಲೆನೋವು, ಈಗ ಒತ್ತಡ, ಸ್ಟ್ರೆಸ್, ಡಿಪ್ರೆಷನ್ ಇನ್ನು ಹೀಗೆ ಇರುವಂತಹ ವ್ಯಕ್ತಿಗಳಿಗೆ ಈ ಆಯಿಲ್ ನಿರಂತರ ಒಂದು ಮುಕ್ಕಾಲು ಗಂಟೆ, ಫಾರ್ಟಿ ಫೈವ್ ಮಿನಿಟ್ ಈ ಆಯಿಲ್ ನಿಧಾನಕ್ಕೆ ಇಳೀತಾ ಇರ್ತದೆ ತಲೆಯಲ್ಲಿ.
ಹ್ಞೂ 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 ಹೌದು.
ಈ ತಲೆಯಲ್ಲಿ ಇರುವಂಥ ತಲೆಯಲ್ಲಿರುವಂಥ ಕಫ ಆಗ್ಬೋದು, ಪಿತ್ತ ದೋಷ ಆಗಿರ್ಬೋದು, ಈ ಥರ ಯಾವುದೇ ಸಮಸ್ಯೆ ಇದ್ದರೆ ಇದು ನಿವಾರಣೆ ಆಗುತ್ತೆ, ಸ್ಟ್ರೆಸ್ ರಿಲೀಫ್ ಆಗುತ್ತೆ, ಮೈಂಡ್ ರಿಲ್ಯಾಕ್ಸೇಷನ್ ಬರುತ್ತೆ, ಒಂದು good feel.
ಹ್ಞೂ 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 ಓಕೆ ಓಕೆ, ಹಾಂ ಹಾಂ, good. Okay, so it's not only for ಯಾರಿಗಾದರೂ ಏನಾದರೂ ಕಾಯಿಲೆ ಬಂದರೆ ಅಂತಲ್ಲ, ಸೊ ಯಾರು ಬೇಕಾದರೂ ಇದನ್ನು ತೊಗೋಬೋದು, ಲೈಫ್ ಸ್ಟೈಲ್ ಚೆನ್ನಾಗಿರೋದಕ್ಕೆ.
ಯಾರು ಬೇಕಾದರೂ ಮಾಡ್ಬೋದು. ಜಾಸ್ತಿ ಇದು ಮಾಡಿಸ್ತಾ ಇರೋದು ಜಾಸ್ತಿ ಮಾಡಿಸ್ತಾ ಇರೋದು ಆಫೀಸರ್ಸ್ಗಳು, ಓವರ್ ಬ್ರೈನ್ ಯೂಸ್ ಮಾಡಿ ಕೆಲಸ ಮಾಡುವಂಥ ಜನರುಗಳೆಲ್ಲ ಜಾಸ್ತಿ ಮಾಡಿಸ್ತಾ ಇರ್ತಾರೆ.
ಹ್ಞೂ ಸ್ಟ್ರೆಸ್, ಹಾಂ ಹಾಂ, okay okay. So apart from that ಬೇರೆ ಯಾವ ರೀತಿ ಮಸಾಜಸ್ ಇದೆ ಸರ್ ಇಲ್ಲಿ?
ನಮ್ಮಲ್ಲಿ ಪಂಚಕರ್ಮ ಚಿಕಿತ್ಸೆ ಇದೆ, ಐದು ಕರ್ಮ ಕರ್ಮಗಳ ಆಯುರ್ವೇದ ಚಿಕಿತ್ಸೆ ಇದೆ.
ಹ್ಞೂ ಓಕೆ ಓಕೆ
ಮತ್ತು ಅಭ್ಯಂಗ, ಬಾಡಿ ಮಸಾಜ್. ಬಾಡಿ ಮಸಾಜಲ್ಲಿ ಸುಮಾರು ಟೈಪ್ನ ಮಸಾಜ್ಗಳಂದರೆ sports massage, deep tissue massage, Kalari ಮರ್ಮ ಮಸಾಜ್, ಬೋನ್ ಸೆಟ್ಟಿಂಗ್.
okay, ಹ್ಞೂ ಹ್ಞೂ ಹ್ಞೂ
ಈ ಸ್ಲಿಪ್ ಡಿಸ್ಕ್ ಮತ್ತು ಸಯಾಟಿಕಾದಂತಹ ರೋಗಗಳಿಗೆ ನಾವು ಕಲರಿ ಮರ್ಮ ಮಸಾಜ್ ಮತ್ತು ಸ್ಪೋರ್ಟ್ಸ್ ಮಸಾಜಿಂದ ರೆಡಿ ಮಾಡ್ತೇವೆ.
ಓಕೆ. ಸೊ ಮರ್ಮ ಮಸಾಜ್ ಅಂದರೆ ಸರ್ ಹೆಂಗೆ ಅದು? ನಾರ್ಮಲ್ ಆಯಿಲ್?
ಬಾಡಿಯಲ್ಲಿ ಒಂದು ಸಾಧಾರಣ ಮರ್ಮಗಳಿರ್ತವೆ, ಒಬ್ಬ ಮನುಷ್ಯನಿಗೆ ಇಂತಿಷ್ಟಂತ ಒಂದು ಮರ್ಮಗಳಿರ್ತವೆ ಪ್ರತಿಯೊಬ್ಬರಿಗೂ ಎಲ್ಲರಿಗೂ.
ಓಕೆ. ಹ್ಞೂ ಹ್ಞೂ
ಆ ಮರ್ಮಗಳನ್ನು ಅದಕ್ಕೆ ಸ್ಟಿಮ್ಯುಲೇಟ್ ಮಾಡಿ ಅದಕ್ಕೆ ಕೊಡುವಂಥ ಒಂದು ಮಸಾಜ್, ಆಯಾ ಪಾಯಿಂಟ್ಗಳನ್ನು ಗುರುತಿಸಿಕೊಂಡು, ಅಂದರೆ ಅವರಿಗೆ ಯಾವ ಪಾಯಿಂಟಲ್ಲಿ ರೋಗಗಳಿದೆ, ಯಾವ ಪಾಯಿಂಟಲ್ಲಿ ಈಗ ಡಿಸ್ಕ್ ಬಲ್ಜ್ ಅಂತ ಇರ್ತವೆ, ಅದು ಯಾವ ಪಾಯಿಂಟ್ಗಳು ಡಿಸ್ಕ್ ಬಲ್ಜ್ ಆಗಿದೆ, ಅದಕ್ಕೆ ಏನು ಮಾಡಬೇಕು, ಯಾವ ರೀತಿ ಬೋನ್ ಸೆಟ್ಟಿಂಗ್ ಮಾಡಿ ಮಾಡ್ಬೋದು ಅಂತ ಆ ರೀತಿ.
ಹ್ಞೂ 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 ಸೊ ಇವಾಗ ಡಿಸ್ಕ್ ಬಲ್ಜ್ ಅಂತಲ್ಲ ಅಂತ ಹೇಳಿದ್ರೆ ನಾವು ಬೇರೆ ಕಡೆ ದೊಡ್ಡ ದೊಡ್ಡ ಹಾಸ್ಪಿಟಲ್ಗೆ ಹೋದರೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ.
ಹೌದು.
ಬಟ್ ರಿಸಲ್ಟ್ ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಎಲ್ಲೂ ಜಾಸ್ತಿ ಸಿಗೋದಿಲ್ಲ. ಬಟ್ ನಿಮ್ಮದು ಜಸ್ಟ್ ಮಸಾಜ್ ಆ್ಯಂಡ್ ಮೆಡಿಸಿನ್ ಇರುತ್ತಾ ಅಥವಾ ಜಸ್ಟ್ ಮಸಾಜ್ಗಳಲ್ಲಿ?
ಇಲ್ಲ, ನಮ್ಮದು ಡಾಕ್ಟರ್ ಅಫಾನ್ ಬಶೀರ್ ಅವರ ಮುಖಾಂತರ ನಾವು ಮೆಡಿಸಿನ್ ಕೊಡ್ತಾ ಇರ್ತೀವಿ, ಮತ್ತು ಮಸಾಜ್ ಮತ್ತು ಬೋನ್ ಸೆಟ್ಟಿಂಗ್ ಮಾಡ್ತೀವಿ ನಾವು.
ಸರಿ. ಓಕೆ ಓಕೆ.
ಇದರಲ್ಲಿ ನಾವು ಲಕ್ಷಾಂತರ ರೂಪಾಯಿ ಅಂತ ಲೆಕ್ಕ ಹಾಕಿದರೆ ನಮ್ಮದು ಅದಕ್ಕಿಂತ ಒಂದು ಪರ್ಸೆಂಟು ಆಗಲ್ಲ.
ಓ ಹೌದಾ? ಓಕೆ.
ಒಂದು ಪರ್ಸೆಂಟ್ ಅಂದರೆ ಒಬ್ಬ ವ್ಯಕ್ತಿ ಬಂದರೆ ಇಲ್ಲಿ ಒಂದು ಸಾವಿರ ಸಾವಿರದ ಮುನ್ನೂರು ರೂಪಾಯಲ್ಲಿ ಅವ್ರದ್ದು ಕೆಲಸಗಳು ಮುಗೀತವೆ ಎಲ್ಲ ಕಾರ್ಯಗಳು.
ಹಾಂ, ಹೌದಾ? ಅಷ್ಟೊಂದು ಕಮ್ಮಿ. ಸೊ I ಥಿಂಕ್ ನಮ್ಮ ವ್ಯೂವರ್ಸ್ ನೋಡ್ತಾ ಇದ್ರೆ, ಸೊ ಡಿಸ್ಕ್ ಬಲ್ಜು ಅಥವಾ ಬೋನ್ ಸೆಟ್ಟಿಂಗ್ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ನಮ್ಮ ಅಬ್ದುಲ್ ಜಬ್ಬರ್ ಸರ್ ಹತ್ರ ಬಂದರೆ ಇಲ್ಲಿ ಕಾರುಣ್ಯ ಹೆಲ್ತ್ ಕೇರ್ಗೆ ಸಾವಿರದ ಐನೂರು ರೂಪಾಯಲ್ಲೇ ಎಲ್ಲ ರೀತಿಯ ಸೆಟ್ಟಿಂಗ್ ಆಗಿಬಿಡುತ್ತೆ.
ಅಷ್ಟೊಂದು ಸಾವಿರದ ಐನೂರು ಎಲ್ಲ ಚಿಕಿತ್ಸೆ.
ಸೊ ಕ್ಯೂರ್ ಕೂಡ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಮತ್ತಷ್ಟು ಚಿಕಿತ್ಸೆಗಳಿದೆ ಇವ್ರ ಹತ್ರ. ಸೊ ಏನೆಲ್ಲ ಚಿಕಿತ್ಸೆಗಳಿದೆ ಇವ್ರ ಹತ್ರ ಕೇಳ್ಕೊಳ್ಳೋಣ, ಹಾಗೆ ತೋರಿಸ್ತಾ ಹೋಗ್ತೀವಿ, ನೋಡ್ಬೋದು ನೀವು ಕೂಡ. ಸೊ ಸ್ನೇಹಿತರೆ, ಇಲ್ಲಿ ನಾವು ಕಾರುಣ್ಯ ಹೆಲ್ತ್ ಕೇರ್ನಲ್ಲಿ ನಮ್ಮ ಜೊತೆ ಡಾಕ್ಟರ್ ಅಫಾನ್ ಬಶೀರ್ ಅವ್ರು ನಮ್ಮ ಜೊತೆ ಇದ್ದಾರೆ. ಸೊ ಹಾಯ್ ಸರ್, ಹೇಗಿದ್ದೀರಾ?
Hello sir. Hello,
okay, ಹೇಗಿದ್ದೀರಾ?
ಆರಾಮ ಇದ್ದೇನೆ.
That's fine. Sir, ನಾವು ಇಲ್ಲಿ ಏನೋ ಕಪ್ಪಿಂಗ್ ಥೆರಪಿ ನೋಡ್ತಾ ಇದ್ದೀವಿ.
ಹೌದು.
ಸೊ ಏನು ಇಶ್ಯೂ ಆಗಿದೆ ಇವರಿಗೆ, ಏನಕ್ಕೋಸ್ಕರ ಈ ಥರ ಕಪ್ಪಿಂಗ್ ಥೆರಪಿ ಮಾಡ್ತಾ ಇದ್ದಾರೆ?
ಈಗ ಇವರು ಮೇಯ್ನಾಗಿ ನಮ್ಮ ಒಂದು ಹೆಲ್ದಿ ಇಂಡಿವಿಜುವಲ್ ಇವರು.
ಓಕೆ
ಓಕೆ, ಏನು ಕಾಯಿಲೆ ಅಂತದ್ದು ಏನು ಸ್ಪೆಸಿಫಿಕ್ ಆಗಿಲ್ಲ.
ಓಕೆ.
ಸೊ ಕಪ್ಪಿಂಗ್ ಥೆರಪಿ ಏನಂತ ಹೇಳಿದರೆ ಒಂದು ಟ್ರೆಡಿಷ್ನಲ್ ಒಂದು ಹೀಲಿಂಗ್ ಅದ ವೇ ಆಫ್ ಮೆಥಡ್ ಅದು.
ಹ್ಞೂ
ಅದು ಆಯುರ್ವೇದಿಕಲ್ಲಿ ನಾವು ಮೇಯ್ನಾಗಿ ರಕ್ತಮೋಕ್ಷಣ ಅಂತ ಹೇಳುವ ಹೆಡ್ಡಿಂಗಲ್ಲಿ ಇರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಈ ಪ್ರೊಫೆಟಿಕ್ ಮೆಡಿಸಿನ್ ಅಥವಾ ಅರೇಬಿಯನ್ ಸ್ಟೈಲ್ ಮೆಡಿಸಿನಲ್ಲಿ ಕಪ್ಪಿಂಗ್ ಹಿಜಾಮ ಅಂತ ಹೇಳ್ತಾರೆ ಅವರು.
ಹಿಜಾಮ. ಓಕೆ.
ಇದರದ್ದು ಮೇಯ್ನ್ ಪ್ರಿನ್ಸಿಪಲ್ ಏನಂದರೆ ನಮ್ಮ ರಕ್ತದಲ್ಲಿ ಏನ ಏನೆಲ್ಲ ಇಂಪ್ಯೂರಿಟೀಸ್ ಇದೆ ಅಥವಾ ಟಾಕ್ಸಿನ್ಸ್ ಇದೆ ಅದು ತೆಗೆದು ಹಾಕತ್ತೆ, ಹೊರಗೆ ಹಾಕತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಮೇನ್ಲಿ ರಕ್ತ ಶುದ್ಧೀಕರಣಕ್ಕೆ ಯೂಸ್ ಆಗುವಂಥದ್ದು, ಅಥವಾ ಮಸಲ್ ಸೋರ್ನೆಸ್ ಆಗಲಿ ಅಥವಾ ಪೇಯ್ನ್ ರಿಲೇಟೆಡ್ ಯಾವುದೇ ಕಾಯಿಲೆ ಆಗಲಿ, ಅದು ನೆಕ್ ಪೈನ್ ಆಗಲಿ ಅಥವಾ ಲೋ ಬ್ಯಾಕ್ ಪೈನ್ ಆಗಲಿ, ನೀ ಜಾಯಿಂಟ್ ಪೇನ್ ಆಗಲಿ, ನಾವು ಅಲ್ಲಿಗೆ ಕಪ್ಪಿಂಗ್ ಹಾಕಿ ಟೂ ಟೈಪ್ಸ್ ಹಾಕ್ತೀವಿ.
ಓಕೆ. ಹಾಂ ಹಾಂ. ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ.
ಫಸ್ಟ್ ಡ್ರೈ ಕಪ್ಪಿಂಗ್ ಮಾಡ್ತೀವಿ, ಅದರಲ್ಲಿ ಜಸ್ಟ್ ಪೇಯ್ನ್ ಒಂದು ರಿಲೀಫ್ ಆಗತ್ತೆ, ಸಕ್ಕಿಂಗ್ ಆಗತ್ತೆ.
ಓಕೆ. ಹ್ಞೂ ಹ್ಞೂ
ಮತ್ತು ಅದು ಡ್ರೈ ಕಪ್ ತೆಗೆದು ನಾವು ಕಟ್ಸ್ ಹಾಕ್ತೀವಿ ಸ್ಮಾಲ್.
ಓಕೆ. ಹ್ಞೂ
ಮತ್ತು ಆದಮೇಲೆ ಅದೇ ಪಾಯಿಂಟ್ಸಿಗೆ ನಾವು ಇನ್ನೊಂದು ಸಲ ಅದೇ ಕಪ್ ಹಾಕಿ ಸಕ್ಷನ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಸೊ that blood ಎಲ್ಲ ಸ್ವಲ್ಪ ಸ್ವಲ್ಪ ಬರುತ್ತೆ.
ಹ್ಞೂ
ಇದರಿಂದ ಲೋಕಲ್ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ, ಪೇಯ್ನ್ ರಿಸಿ ರಿಲೀವ್ ಆಗುತ್ತೆ, ಸ್ಟಿಫ್ನೆಸ್ ಸ್ವೆಲ್ಲಿಂಗ್ ಯಾವುದಲ್ಲಿರುತ್ತೆ
ಓಕೆ ಓಕೆ. ಹ್ಞೂ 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 ಹ್ಞೂ
ಒಂದು ಒಂದು ಮಟ್ಟಿಗೆ there it will be a relaxation.
Really so there is a saying, ಇನ್ನೊಂದು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿರುವಂತಹ ಬ್ಯಾಡ್ ಬ್ಲಡ್ ಏನಿದೆ ಅದೆಲ್ಲ ಆಚೆ ಬಂದು ಮತ್ತೆ ಒಳ್ಳೆ ಬ್ಲಡ್ ಜನರೇಟ್ ಆಗೋದು ಆಗುತ್ತೆ ಅಂತ ಹೇಳ್ತಾರೆ.
ಹೌದು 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 ಹೌದು.
ಸೊ ದೇಹದಲ್ಲಿ ಬ್ಲಾ ಬ್ಯಾಡ್ ಬ್ಲಡ್ ಇರುತ್ತಾ ಫಸ್ಟ್ಲಿ?
ಆ್ಯಕ್ಚುಲಿ ಈಗ ಬ್ಲಡ್ ಆರ್ ಬಿ ಸಿದು ಲೈಫ್ ಲೈಫ್ ಸ್ಪ್ಯಾನ್ ಅಂತ ಹೇಳಿದರೆ ಒನ್ ಟ್ವೆಂಟಿ ಡೇಸ್ ಆಯಿತಾ.
ಓಕೆ.
ಸೊ ಅದು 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 ಏನಾಗುತ್ತೆ ಅಂದರೆ ಬ್ಯಾಡ್ ಬ್ಲಡ್ ಎಲ್ಲಿ ಇರುತ್ತೆ ಅಂದರೆ ಈ ಪೇಯ್ನ್ ಇರುವ ಜಾಗ ಅಥವಾ ಈಗ ಮೇಯ್ನ್ ಆಗಿ ವೆರಿಕೋಸ್ ಅಂತ ಇರ್ತದೆ.
ಹೌದು. ಹೌದು, ಹಾಂ.
ಅದು ಏನಂತ ಹೇಳಿದರೆ ವೆಯಿನ್ಸಲ್ಲಿ ಕೆಟ್ಟ ರಕ್ತ ಹೋಗುವ ಸಂಚಾರ ಸ್ವಲ್ಪ ಸ್ಲೋ ಆಗಿರುತ್ತೆ ಅಥವಾ ಸ್ಟ್ಯಾಗ್ ಸ್ಟ್ಯಾಗ್ನೇಷನ್ ಆಫ್ ಬ್ಲಡ್ ಇರುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಅದು ನಾವು ಅಲ್ಲಿಂದ ಆ ಸೈಟಿಂದ ತೆಗೆದ್ಬಿಟ್ಟು ಹೊಸ ಬ್ಲಡ್ ಅಲ್ಲಿ ರೀಪ್ರೊಡ್ಯೂಸ್ ಆಗುತ್ತೆ ಅಲ್ಲಿನೇ.
ಹ್ಞೂ
ಸೊ ಅದು ನಾವು ಮೇಯ್ನ್ ಆಗಿ ಹಿಜಾಮದು ಪ್ರಿನ್ಸಿಪಲ್, ಅದು ಕೆಟ್ಟ ರಕ್ತ ತೆಗೆದು ಅಲ್ಲಿ ಲೋಕಲ್ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡ್ತದೆ ಅಂತ.
ಓಕೆ ಓಕೆ ಹಾಂ ಇಂಪ್ರೂವ್ ಮಾಡೋದು. ಆಮೇಲೆ ನೀವು ಹೇಳಿದ್ರಿ ಕಟ್ಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಈ ಕಟ್ಸ್ ಮಾಡಬೇಕಾದ್ರೆ ಪೇಯ್ನ್ ಆಗೋದಿಲ್ವಾ?
ಹೌದು. ಇಲ್ಲ, ಕಟ್ಸ್ ಅಂದರೆ ಅದು ಸೂಪರ್ಫಿಷಿಯಲ್ ಕಟ್ಟಿಂಗ್ಸ್ ಅದು.
ಓಕೆ.
ಜಸ್ಟ್ ಅದು ಬ್ಲೇಡಲ್ಲಿ ನಾವು ಸೂಪರ್ಫಿಷಿಯಲ್ ಆಗಿ ವಿದೌಟ್ ಪೇಯ್ನ್ ಮಾಡುವಂಥ ಒಂದು ಕಟ್ಟಿಂಗ್ಸ್.
ಹ್ಞೂ ಹ್ಞೂ ಬಟ್ ಅದು it's a metal ಅಲ್ಲ, ಹಾರ್ಮ್ ಆಗೋದಿಲ್ವಾ?
ಹೌದು, ಇಲ್ಲ, ಅದು blade, surgical blade, sterile material ಅದು.
ಹಾಂ, okay ಓಕೆ.
ಅದು ನಾವು ಜಸ್ಟ್ ಒಂದು ಸೂಪರ್ಫಿಷಿಯಲ್ ಆಗಿ ಕಟ್ ಮಾಡಿದರೆ ಒಂದು ಒನ್ ಆರ್ ಟೂ ಡೇಸಲ್ಲಿ ಅದು ಕಟ್ಸ್ ಮಾಯ ಕೂಡ ಆಗುತ್ತೆ.
ಹ್ಞೂ
It will not be so deep.
ಹ್ಞೂ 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 ಹ್ಞೂ
ಅದು ಸೂಪರ್ಫಿಷಿಯಲ್ ಆಗಿರುವಂಥ ಕಟ್ಸ್. ಅದರಿಂದ ಏನಾಗುತ್ತೆ ಅಂದರೆ ನಾವು ಡ್ರೈ ಕಪ್ಪಿಂಗಲ್ಲಿ ಏನೆಲ್ಲ ನಾವು ಸಕ್ ಮಾಡಿರ್ತೀವಿ ಆ ಜಾಗ ಸ್ವಲ್ಪ ಸ್ವೆಲ್ಲಿಂಗ್ ಆಗಿರುತ್ತೆ.
ಹ್ಞೂ ಓಕೆ.
ಅಲ್ಲಿಂದ ನಾವು ಕಟ್ಸ್ ತೆಗೆದ್ರೆ ಅಲ್ಲಿಂದಲೇ ಬ್ಲಡ್ ಊಸ್ ಆಗಿ ಬರುತ್ತೆ.
ಹ್ಞೂ ಓ Very nice.
ಜಸ್ಟ್ ಸೂಪರ್ಫಿಷಿಯಲ್ ಅಲ್ಲಿ ಇರುವಂಥದ್ದು. Deep seated ಆಗಿ ಇರುವಂಥ ರಕ್ತ ಇದರಲ್ಲಿ ಬರೋದಿಲ್ಲ.
ಹ್ಞೂ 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 ಹ್ಞೂ
ಬಟ್ ಮೇಯ್ನ್ ಆಗಿ ಲೋಕಲ್ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗಿಬಿಟ್ಟು ಫುಲ್ ಬಾಡಿ ದೇಹಕ್ಕೇನೆ ಒಂದು ರಿಲ್ಯಾಕ್ಸೇಷನ್ ಥರ ಆಗ್ತದೆ.
So overall hijama is a practice where it is for a healthy lifestyle ಅಷ್ಟೇ ಅಷ್ಟೇ.
Healthy life style ಅಷ್ಟೇ. Plus pain management main ಆಗಿ, ಆಲ್ಸೋ ಡಿಸೀಸ್ ಕಂಡೀಷನ್ಸ್ಗೋಸ್ಕರ.
Pain management ಆಗುತ್ತೆ.
ಅದೇ ಈಗ ನಾನು sciatica ಅಂತ ಹೇಳಿದ್ದೇನೆ.
ಹಾಂ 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 ಹಾಂ
ಸೊ ಅದು ಬಂದುಬಿಟ್ಟು ನಮ್ಮದು ಲೋ ಬ್ಯಾಕಿಗೆ ನಾವು ಫೋಕಸ್ ಮಾಡಿ ಅದೇ ಸೇಮ್ ಡ್ರೈ ಮತ್ತು ವೆಟ್ ಕಪ್ಪಿಂಗ್ ಮಾಡ್ತೀವಿ.
ಹ್ಞೂ ಹ್ಞೂ
ನಮ್ಮದು ಆ ನರದ್ದು ಈ ಏನೆಲ್ಲ ಒಂದು ಅಲ್ಲಿ ಒಂದು ಒಂದು ಕಟ್ಟೆ ಥರ ಆಗಿರತ್ತೆ, ನರ ಬ್ಲಾಕ್ ಥರ ಆಗಿರತ್ತೆ, ಸಿಗ್ನಲ್ಸ್ ಪಾಸ್ ಆಗೋದಿಲ್ಲ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಇರೋದಿಲ್ಲ.
ಹ್ಞೂ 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 ಹಾಂ
ಸೊ ಅದು ನಾವೇನು ಮಾಡ್ತೀವಿ ಅಂದರೆ ಅದೇ ಸ್ಟ್ಯಾಗ್ನೇಟೆಡ್ ಟಾಕ್ಸಿನ್ಸ್ ಬ್ಲಡ್ ತೆಗೆದು ಅಲ್ಲಿ ಬ್ಲಡ್ ಇಂಪ್ ಸರ್ಕ್ಯುಲೇಷನ್ ಇಂಪ್ರೂವ್ ಆದಮೇಲೆ ಅವರಿಗೆ ಒಂದು ಮಟ್ಟಿಗೆ ಕ್ವಿಕ್ ರಿಲೀಫ್ ಅಂತ ಒಂಥರ ಆಗತ್ತೆ.
ಹ್ಞೂ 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 ಓಕೆ. ಇನ್ನೊಂದು ವಿಚಾರ ಹೇಳಿದ್ರಿ ನೀವು, ವೆರಿಕೋಸ್ಗೂ ಕೂಡ ಕಪ್ಪಿಂಗ್ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಹೌದು ಹೌದು.
ಯಾವ ಸ್ಟೇಜ್ನ ವೆರಿಕೋಸ್ಗೆ ಹೆಲ್ಪ್ ಆಗುತ್ತೆ ಸರ್ ಇದು?
ವೆರಿಕೋಸ್ ಅಂದರೆ ಈಗ ಆಲ್ಮೋಸ್ಟ್ ಸ್ಪೈಡರ್ ವೆಯಿನ್ಸ್ ಅಂತ ಹೇಳಿದರೆ ಫಸ್ಟ್ ಸ್ಟೇಜ್, ಜಸ್ಟ್ ನಮಗೆ ಗ್ರೀನಿಶ್ ವೆಯಿನ್ಸ್ ಕಾಣುತ್ತದೆ.
ಹೌದು, ವೆಯಿನ್ಸ್ ಕಾಣೋದು. ಹ್ಞೂ
ಅದು ಅದೇ ಬಂದುಬಿಟ್ಟು ಫಸ್ಟ್ ಅವ್ರು ಟ್ರೀಟ್ಮೆಂಟ್ ತೆಗೆದ್ರೆ ನಾವು ಆವಾಗಲೇ ಅದೇ ಸ್ಟೇಜಲ್ಲಿ ಬೇಗ ಟ್ರೀಟ್ಮೆಂಟ್ ಮಾಡ್ಬೋದು.
ಹ್ಞೂ ಮಾಡ್ಬೋದು. ಓಕೆ.
ಲಾಸ್ಟ್ ಸ್ಟೇಜ್ ಅಥವಾ ತುಂಬ ಯಾವುದಕ್ಕೆ ಈಗ ಸರ್ಜರಿ ಅಂತ ಹೇಳ್ತೀವಿ, ಮೇಯ್ನ್ ಆಗಿ ಕ್ಲಾಟ್ಸ್ ತುಂಬ ಇದ್ದು ಅವರಿಗೆ ಪೇಯ್ನ್, ಅವರಿಗೆ ನಿಲ್ ನಿಲ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂಥದ್ದಲ್ಲಿ ಅದು ಲೇಸರ್ ಅಬ್ಲೇಷನ್ ಮಾಡುವಂಥ ಟ್ರೀಟ್ಮೆಂಟ್ಸ್ ಇದ್ದರೆ ಅದು ನಾವು ಒಂದು ಕೆಲವು ಮಟ್ಟಿಗೆ ವಿತ್ ಸಿಟ್ಟಿಂಗ್ಸ್ ನಾವು ಹಿಜಾಮದಲ್ಲಾಗಲಿ ಅದು ನಾವು ಮೇಯ್ನ್ ಡೀಪ್ ಸೀಟೆಡ್ ವೆಯಿನ್ಸ್ ಅಥವಾ ದಪ್ಪ ದಪ್ಪ ಇರುವ ವೆಯಿನ್ಸಿಗೆ ಅದೇ ಪಾಯಿಂಟನ್ನು ನೋಡಿ ನಾವು ಲೀಚಿಂದ ಬ್ಲಡ್ ಸಕ್ ಮಾಡುವಂಥದ್ದು.
ಎಸ್, ಗ್ರಾಫ್ಟಿಂಗ್ ಮಾಡ್ತಾರೆ. ಹಾಂ ಹಾಂ ಎಸ್. ಹ್ಞೂ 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 ಓಕೆ
ಅದು ನಂತರ ಮತ್ತೆ ಅದರದ್ದು ಪೋಸ್ಟ್ ಆಪರೇಟಿವ್ ಟ್ರೀಟ್ಮೆಂಟ್ಸ್ ಎಲ್ಲ ಇದೆ, ಪ್ಲ್ಯಾನ್ಸ್ ಇದೆ, ಪಥ್ಯ ಇದೆ, ವಿಹಾರ ಆಚ ಆಚ ಆಹಾರ ವಿಹಾರಗಳು ಇದೆ, ಅದು ಕೂಡ ನಾವು ಹೇಳಿಕೊಡ್ತೀವಿ, ಮೆಡಿಸಿನ್ಸ್ ಕೂಡ ಇದೆ.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಪ್ಲಸ್ ಇದು ಏನಂದರೆ ನಾನ್ ಇನ್ವೇಸಿವ್ ಆಗಿ ಅಂತ ನಾವೊಂದು ಬ್ಲಡ್ ತೆಗೆದು ಅಲ್ಲಿಗೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡುವಂಥ ಒಂದು ಚಟುವಟಿಕೆ.
So how many men months does it take sir?
It might take maximum four to six months.
Four to six months.
ಹಾಂ, so we need
Okay.
therapy style or it's a long procedure.
Okay.
It's not a one thing time one.
So ಈ ಇನ್ ಪೇಷಂಟ್ ಆಗಿ ಇರಬೇಕಾ ಇಲ್ಲೇ ಅಥವಾ?
Inpatient ಅಂತ ಬೇಕಾಗಿಲ್ಲ.
ಓಕೆ.
ನಾವು ಇಲ್ಲಿ ಟ್ರೀಟ್ಮೆಂಟ್ ಮಾಡಿ ಅವರಿಗೆ ಏನೆಲ್ಲ ಪಥ್ಯಗಳಿದೆ ಅಥವಾ ಅದು ಆಹಾರಗಳಲ್ಲಿ ವಿಹಾರಗಳಲ್ಲಿ ಅವ್ರು ಮಾಡುವ ಕೆಲಸ ದಿನಚರ್ಯ ಯಾವುದೇ ಆಗಲಿ ನಾವು ಅದು ಹೇಳಿಕೊಡ್ತೀವಿ.
ಹ್ಞೂ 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 ಓಕೆ.
ಪ್ಲಸ್ ಮ ಕಷಾಯಸ್ ಯಾವ್ದು ಯಾವುದೆಲ್ಲ ಬೇಕು ಅದೆಲ್ಲ ಕೊಡ್ತೀವಿ ಟ್ರೀಟ್ಮೆಂಟ್ಸ್.
ಹ್ಞೂ ಓಕೆ.
ಸೊ ಅವರು ನಾವು ಒಂದು ಸ್ಪೆಸಿಫಿಕ್ ಟೈಮ್ ಮೆನ್ಷನ್ ಮಾಡ್ತೀವಿ, ಆ ಟೈಮ್ ಬಿಟ್ಟು ವಾಪಸ್ ಒಂದು ಫಾಲೋ ಅಪ್ ಥರ ಬರಬೇಕು ನಮ್ಮ ಹತ್ರ.
ಹ್ಞೂ ಹ್ಞೂ ಓಕೆ.
ಹಾಗೆಯೇ ಒಂದು ಫೋರ್ ಟು ಸಿಕ್ಸ್ ಮಂತ್ಸ್ ಥರ ಫಾಲೋ ಅಪ್ಸ್ ಇರುತ್ತೆ.
ಹ್ಞೂ Okay.
So that they will have some particular relief over the time.
Very nice sir. Okay sir, ಹಾಗೆ ಈಗಿನ ಜನ್ರೇಷನಲ್ಲಿ ಹೆಚ್ಚೆಚ್ಚಾಗಿ ಕಾಣಿಸುವಂಥದ್ದು ಇದು ನೀ ಜಾಯಿಂಟ್ ಪೇಯ್ನ್ ಏನಿದೆ, ಸೊ ಹೆಚ್ಚು ಜನರಲ್ಲಿ ಕಾಣಿಸ್ಕೊಳ್ಳುತ್ತೆ, ಹೆಚ್ಚಾಗಿ ಕಂಪ್ಲೇಂಟ್ ಕೂಡ ಇದೆ.
ಹೌದು.
ಸೊ ಆಯುರ್ವೇದ ಅಥವಾ ನಿಮ್ಮ ಪ್ರಾಕ್ಟೀಸಲ್ಲಿ ಆಯುಷ್ನ ಟ್ರೀಟ್ಮೆಂಟ್ಸಲ್ಲಿ ಇದಕ್ಕೇನಾದರೂ ಟ್ರೀಟ್ಮೆಂಟ್ ಇದೆಯಾ?
ಆ್ಯಕ್ಚುಲಿ ನೀ ಜಾಯಿಂಟ್ ಪೇಯ್ನ್ ಅದು ಓಲ್ಡ್ ಏಜ್ ಆಗುವಂಥದ್ದು ಇಲ್ಲ ಈಗ.
ಹಾಂ, ಹೌದು, ತುಂಬ, ಹೌದು
ಈಗ ಯಂಗ್ಸ್ಟರ್ಸ್ ಕೂಡ ತುಂಬ ಮಂದಿಗೆ ಇದೆ. ಮೇಯ್ನ್ ಆಗಿ ಸ್ಪೋರ್ಟ್ಸ್ ರಿಲೇಟೆಡ್ ಇಂಜುರೀಸ್ ಆಗಿರಲಿ ಅಥವಾ ಲಿಗಮೆಂಟ್ ರಿಲೇಟೆಡ್ ಇಂಜುರಿ, ಬೋನೇ ಆಗಲಿಕ್ಕಿಲ್ಲ ಅದು.
ಹೌದು. ಹಾಂ, ಓಕೆ.
ಸೊ ಅದು ನಾವು ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ ಆ್ಯಕ್ಚುಲಿ ಈಸಿಯರ್.
ಹಾಂ.
ಅದು ನಾವು ಅದೇ ಮೇಯ್ನ್ ಆಗಿ ಮೆಡಿಸಿನ್ಸ್ ಕೊಡ್ತೀವಿ, ಆಯುರ್ವೇದಿಕ್ ಸ್ಟೈಲ್ ಇದು ಲೈಫ್ ಸ್ಟೈಲ್ ಹೇಳ್ತೀವಿ ಅವರಿಗೆ, ಪಥ್ಯಗಳು ಹೇಳ್ತೀವಿ.
ಹ್ಞೂ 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 ಹ್ಞೂ
ಅದರೊಂದಿಗೆ ನಾವು ಪ್ಯಾ ಪೇಯ್ನ್ ಮ್ಯಾನೇಜ್ಮೆಂಟ್ಗೆ ಎಕ್ಸ್ಟರ್ನಲ್ ಥೆರಪಿ ಥರ ಅಥವಾ ಬಾಹ್ಯ ಚಿಕಿತ್ಸಾ ಅಂತ ಹೇಳ್ತೀವಿ, ಜಾನುಬಸ್ತಿ ಅಂತ.
ಹ್ಞೂ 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 okay
So Janubasti is a treatment where we keep oil retained retention over the knee joint.
okay. ಹಾಂ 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 Okay, ಅದನ್ನು ನಾವು ನೋಡೋಣ. ಓಕೆ, ಹಾಗಂದ್ರೆ ಜಾನು ಬಸ್ತಿ ಬಗ್ಗೆ ಹೆಚ್ಚಾಗಿ ತಿಳಿಸ್ಕೊಡ್ತಾರೆ, ಅದರ ಜೊತೆ ಹಾಗೆ ಅದ್ರ ಪ್ರೊಸೀಜರ್ ಹೇಗಿದೆ ಅದನ್ನು ಕೂಡ ತೋರಿಸ್ತಾರೆ.
ಹಾಂ, ಅಫ್ಕೋರ್ಸ್ ಅಫ್ಕೋರ್ಸ್.
Will just see this.
ಈ ನಮ್ಮ ನೀ ಜಾಯಿಂಟ್ ಅದರದ್ದು ಸ್ವೆಲ್ಲಿಂಗ್ ಇರ್ತದೆ, ಪೇಯ್ನ್ ಇರುತ್ತೆ ಅಥವಾ ಲಿಗಮೆಂಟಮ್ ಟೇರ್ ಆಗಿರುತ್ತೆ. Grade one, grade two, grade three ತನಕ ಟೇರ್ ಆಗಿರೋದನ್ನು ನಾವು ಎಕ್ಸ್ಟರ್ನಲಿ ಆಯಿಲ್ ಅಪ್ಲಿಕೇಶನ್ ಮಾಡಿ, ಆಯಿಲ್ ರಿಟೆನ್ಷನ್ ಮಾಡಿ ಅಲ್ಲಿ ಇಡುವಂಥ ಟ್ರೀಟ್ಮೆಂಟ್ಗೆ ಜಾನುಬಸ್ತಿ ಅಂತ ಹೇಳ್ತೀವಿ ನಾವು. ಅದು ಮೇಯ್ನಾಗಿ ಪಂಚಕರ್ಮ ಅಲ್ಲ, ಬಟ್ ಸ್ಥಾನಿಕ ಪಂಚಕರ್ಮ ಅಲ್ಲಿ ಬರುತ್ತೆ ಹಾಗೆ.
ಹ್ಞೂ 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 ಹ್ಞೂ
So
So how long does it take sir? ಎಷ್ಟು ಬೇಗ?
ಮಿನಿಮಮ್ ಆಗಿ ಈಗ ನಾವು ಒಂದು ಹಾಫ್ ಆನ್ ಅವರ್ ಪ್ರೊಸೀಜರ್ ಅಂತ ಹೇಳಿದರೆ half an hour plus fifteen minutes after Janu Basti oil retention ಆದಮೇಲೆ ನಾವು ಅದೇ ಪ್ಲೇಸಿಗೆ ಸ್ವಲ್ಪ ಸ್ವೇದ ಅಂತ ಕೊಡ್ತೀವಿ, ಹಾಟ್ ಫರ್ಮೆಂಟೇಷನ್ ಅಂತ ಸ್ವೇದನ.
Okay okay. ಹ್ಞೂ ಹ್ಞೂ Okay, like this.
So ಇದು ನಾಡಿ ಸ್ವೇದ.
ಓಕೆ.
ಅದು ನಾವು ಮೇಯ್ನಾಗಿ ಜಸ್ಟ್ ಫೋಕಸ್ ಸ್ಥಾನಿಕವಾಗಿ ಕೊಡುವಂಥ ಶೇಖ.
ಹಾಂ, ಓಕೆ.
ಅದರಲ್ಲಿ ಏನಾಗುತ್ತೆ ಅಂದರೆ ಪೇಯ್ನ್ ರಿಲೀಫ್ ಆಗುತ್ತೆ, ಪ್ಲಸ್ ಅಲ್ಲಿಗೆ ಬಲ ಸಿಗುತ್ತೆ, so that the patient can walk freely and also there is some relaxation for
ಹ್ಞೂ ಹ್ಞೂ Okay. Okay, and oil ಬಗ್ಗೆ ಹೇಳಿದ್ರಿ ಸರ್ ನೀವು, ಜಾನು ಬಸ್ತಿಗೆ ಯೂಸ್ ಮಾಡುವಂತಹ ಆಯಿಲ್.
ಹೌದು.
ಸೊ ಇದ್ರ ಬಗ್ಗೆ ಯಾವ ರೀತಿ ಮೆಡಿಸಿನ್ಸನ್ನು ಯೂಸ್ ಮಾಡಿರ್ತೀರಾ ಅಥವಾ ಮೆಡಿಕೇಟೆಡ್ ಆಯಿಲ್ ಆಗಿರುತ್ತೆ ಇದು?
ಹಾಂ, ಅಲ್ಲ, ಆಯಿಲ್ ಅಂತ ಹೇಳಿದರೆ ಅದು ನಾವೊಂದು ಈಗ ತುಂಬ ವೆರೈಟೀಸ್ ಆಫ್ ಆಯಿಲ್ ಇರುತ್ತೆ ಈಗ.
ಹ್ಞೂ ಹ್ಞೂ
ಅದು ಅಂದರೆ ಈಗ ನಾವು ಹೇಳಬೇಕಂದ್ರೆ ಮೇಯ್ನಾಗಿ ಈ ಮುರಿವೆಣ್ಣ ಅಂತ ಹೇಳ್ತೀವಿ, ಅದು ಫ್ರ್ಯಾಕ್ಚರ್ ಹೀಲಿಂಗ್ ಆಯಿಲ್ ಅಥವಾ ಸ್ಪ್ರೈನ್ಸ್ ಎಲ್ಲ ಕಂಟ್ರೋಲ್ ಮಾಡುವಂಥದ್ದು ಆಯಿಲ್, ಅಥವಾ ಮಹಾನಾರಾಯಣ ಆಯಿಲ್ ಇದೆ, ಸಹಚರಾದಿ ಇದೆ.
ಹ್ಞೂ ಓ ಓಕೆ. ಹ್ಞೂ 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 ಹ್ಞೂ
ಮೇಯ್ನಾಗಿ ಪೇಯ್ನಿಗೆ ಸಂಬಂಧಪಟ್ಟದ್ದು ಟ್ರೀಟ್ಮೆಂಟ್. ಅದು ಡಿಪೆಂಡಿಂಗ್ ಆನ್ the patient ಪ್ರಕೃತಿ ಅಥವಾ ಪೇಷಂಟ್ ಅಸೆಸ್ಮೆಂಟ್ ಮಾಡಿದ ಮೇಲೆ ಯಾವುದು ಅವರಿಗೆ ಬಾಡಿಗೆ ಸೂಟ್ ಆಗ್ತದೆ ಆ ಆಯಿಲ್ ಯೂಸ್ ಮಾಡ್ತೀವಿ ನಾವು.
ಓಕೆ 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 ಸೂಟ್ ಆಗುತ್ತೆ ಅದರ ಬೇಸ್ ಮೇಲೆ. Okay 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 very nice sir.
ಹಾಗೆ
So ಇನ್ನು ಯಾವೆಲ್ಲ ಲೀಚ್ ಥೆರಪೀಸ್ ಏನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿದ್ರಿ ನೀವು?
ಲೀಚ್ ಥೆರಪಿ ಮೇಯ್ನ್ ಆಗಿ ಅದೇ ರಕ್ತ ರಕ್ತ ದೋಷದ ಸಂಬಂಧಪಟ್ಟಂತು.
Okay okay
ರಕ್ತವನ್ನು ದೂಷ್ಯ ಅಂತ ಹೇಳ್ತಾರೆ, ದೋಷ ಅಂತ ಹೇಳ್ತಾರೆ ನಮ್ಮ ಆಯುರ್ವೇದದಲ್ಲಿ.
okay okay ಓಕೆ
ಎರಡು ಎರಡು ಆಪ್ಷನ್ಸು ಇದೆ ನಮಗೆ ಅದು. ಸೊ ರಕ್ತದಲ್ಲಿ ಬರುವಂಥ ಕಾಯಿಲೆಗಳು ತುಂಬ ಇದೆ.
ಓಕೆ ಹಾಂ ಹಾಂ okay okay
ಮೇಯ್ನ್ ಆಗಿ ವೆರಿಕೋಸ್ ಆಗಿರಲಿ ಅಥವಾ ಸ್ಕಿನ್ ಕಂಡೀಷನ್ಸ್, ಮೇಯ್ನ್ ಆಗಿ skin condition pimples ಅಥವಾ ಫೇಸಲ್ಲಿ ಆಕ್ನೆಸ್ ಬೀಳುತ್ತೆ, ಮತ್ತು ಇದು ಬ್ಲಡ್ ಇದು ಸ್ಕಿನ್ ರ್ಯಾಷಸ್, ಎಲರ್ಜೀಸ್ ಅಂತ ಕಂಡೀಷನ್ ಇರುತ್ತೆ.
oh okay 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 ಹಾಂ ಹಾಂ ಹಾಂ
ಅದಕ್ಕೆಲ್ಲ ನಾವು ಲೀಚ್ ಥೆರಪಿ ಎಲ್ಲ ಮಾಡಿದರೆ ತುಂಬ ಇಂಪ್ರೂವ್ ಆಗುತ್ತೆ.
ಓಕೆ
ಪ್ಲಸ್ ಮೇಯ್ನಾಗಿ ನಾವು ಇಲ್ಲಿ ಫೋಕಸ್ ಮಾಡುವಂಥದ್ದು ವೆರಿಕೋಸಿಗೆ ನಾವು ಲೀಚ್ ಮಾಡ್ತಾ ಇದ್ದೀವಿ, result ಕೂಡ ಇದೆ.
ಹ್ಞೂ okay ಓಕೆ
ಸೊ ಆಲ್ರೆಡಿ ಪ್ರೊಸೀಜರ್ ಆಗ್ತಾ ಇದೆ. As I told, it's a long procedure.
very nice. Okay, so basically Karunya health ಕೇರಿಗೆ ಬಂದರೆ ಒಂದೇ ಒಂದು ರೀಸನ್ ಇಲ್ಲ ಇಲ್ಲಿ ಬರೋದಕ್ಕೆ. ನಮಗೆ ಜಾಯಿಂಟ್ ಪೇಯ್ನ್ಸ್ ಏನು ರಿಲೀಫ್ ಸಿಗುತ್ತೆ ಅದು ಕೂಡ ಸಿಗುತ್ತೆ, ಪೇಯ್ನ್ ಮ್ಯಾನೇಜ್ಮೆಂಟ್ ಇದೆ, ಮತ್ತು sciatica ಪ್ರಾಬ್ಲಮ್ಸ್ಗೆ ಮತ್ತು ಡಿಸ್ಬಲ್ಜ್ಗೆ ಒಂದಷ್ಟು ಮಸಾಜಸ್ ಕೂಡ ಹೇಳಿದ್ರು ಸರು, ಮತ್ತು ಸ್ಕಿನ್ ಕೇರ್ ಕೂಡ ಮಾಡ್ತೀರಾ.
ಹೌದು, ಸ್ಕಿನ್ ಕೇರ್ ಹೌದು.
ಸೊ ಓವರ್ ಆಲ್ ಟ್ರೀಟ್ಮೆಂಟ್ಸ್ ತುಂಬ ಇದೆ. ಸೊ ಆಯುರ್ವೇದಿಕ್ ರೀತಿಯಲ್ಲಿ ನಾನ್ ಇನ್ವೇಸಿವ್ ಅಂತಲೇ ಹೇಳ್ಬೋದು. ಒಳ್ಳೊಳ್ಳೆ ಟ್ರೀಟ್ಮೆಂಟ್ಸ್ ಇದೆ. ಸೊ ನಮ್ಮ ವೀಕ್ಷಕರು ಕೂಡ ಇಲ್ಲಿ ಬರಬೇಕು ಅಂತ ಹೇಳಿದ್ರೆ ಯಾವ ಜಾಗಕ್ಕೆ ಬರಬೇಕು ನೀವು ಹೇಳಿ.
ಅದೇ ನಾವೀಗ ಇರುವುದು ನಮ್ಮ ಎರಡು ಬ್ರಾಂಚ್ ಇದೆ. ಒಂದು ಈಗ ಮೆಲ್ಕಾರಲ್ಲಿ ನಾನು ಡಾಕ್ಟರ್ ಅಫ್ಫಾನ್ ಬಶೀರ್ ಫಿಸಿಷಿಯನ್ ಆಗಿದ್ದೇನೆ, ಕನ್ಸಲ್ಟೆಂಟ್.
ಹಾಂ ಓಕೆ ಓಕೆ ಓಕೆ
ಇಲ್ಲಿ ಮೆರೋ ಮೆಲ್ಕಾರ್ ಬಿರುವಾ ಟವರಲ್ಲಿ ನಾವು ಫಸ್ಟ್ ಫ್ಲೋರಲ್ಲಿ ಇದ್ದೀವಿ.
ಹಾಂ ಓಕೆ ಓ
ಪ್ಲಸ್ ಇನ್ನೊಂದು ಬ್ರಾಂಚ್ ನಮ್ಮದು ಮ್ಯಾಂಗ್ಳೂರಲ್ಲಿದೆ, ಕಂಕನಾಡಿ ಲೈಫ್ ಆಯುರ್ವೇದ ಅಂತ, ಕಂಕನಾಡಿಯಲ್ಲಿ gate building, Karunya life Ayurveda ಅಂತ third floor building.
okay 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 oh okay very nice.
So ವೀಕ್ಷಕರು ಬರ್ಬೋದು.
So two branches ಆಗಿದೆ. ಆದಷ್ಟು ತುಂಬ ಬೇಗ ಟೂ ಬ್ರಾಂಚಸ್ನ ರೀಚ್ ಮಾಡಿದ್ದೀರಾ.
ಹೌದು, ಈಗ ನಾವು ಓಪನ್ ಮಾಡಿ ಎಷ್ಟು
ಆದಷ್ಟು ಬೇಗ ಕರ್ನಾಟಕದಾದ್ಯಂತ ಬರಲಿ. So Cost pricing wise ಹೇಳೋದಾದ್ರೆ?
thank you. ಪ್ರೈಸಿಂಗ್ ವೈಸ್ ಅದೇ ನಾನೀಗ ನಾವು ನೋಡ್ಬೇಕಂತ ಹೇಳಿದರೆ ಈಗ ಅದು ಶ್ರೀಮಂತರಾಗಿರಲಿ ಅಥವಾ ಬಡವರಾಗಿರಲಿ ಎಲ್ಲರೂ ಎಲ್ರಿಗೂ ಹ್ಯಾಂಡಿ ಆಗಿ ಇರಬೇಕು ಅಂತ ನಮ್ಮೊಂದು ಆಸೆ.
ಹಾಂ ಓಕೆ ಇರಬೇಕು. ಎಸ್
ಸೊ ಆದಷ್ಟು ಕಡಿಮೆ ರೀತಿಯಲ್ಲಿ ಕಡಿಮೆ ದರದಲ್ಲಿ ನಾವು ಟ್ರೀಟ್ಮೆಂಟ್ ಕೊಡೋದು ಉದ್ದೇಶ, ಹಾಗೆ ನಾವು ಮಾಡ್ತಾ ಇದ್ದೀವಿ.
ಹ್ಞೂ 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 ಓಕೆ
ಸೊ ಯಾರಿಗೆಲ್ಲ ಉಪಯೋಗ ಪಡಿಸಬೇಕು ಅವ್ರು ಬಂದು ನಮ್ಮನ್ನು ವಿಸಿಟ್ ಮಾಡ್ಬೋದು.
ಓಕೆ ವೆರಿ ನೈಸ್. ಬಟ್ ಈಗಿನ ಪೇಷಂಟ್ಸು ಅಥವಾ ಜನರ ಪ್ರಕಾರ Ayurvedic would be the first choice or ಹೆಂಗಿದೆ ಸರ್ ಈಗ?
ಆ್ಯಕ್ಚುಲಿ ಈಗ ಹೇಳಬೇಕಂದ್ರೆ Ayurveda, better to take Ayurveda as a first choice. ಯಾಕೆಂದರೆ ಆಯುರ್ವೇದ ಹೇಳಿದಂಗೆ it is a life science.
ಓಕೆ ಹಾಂ Yes
So ನಾವು ಡಿಸೀಸ್ಗೆ ಫೋಕಸ್ ಮಾಡೋಕ್ಕಿಂತ ಹೆಲ್ತ್ ಇರುವಾಗಲೇ ಅದು ನಾವು ಉಳಿಸ್ ಉಳಿತಾಯ ಮಾಡಬೇಕು, ಸೇವ್ ಮಾಡಬೇಕು ಹೆಲ್ತನ್ನು.
ಹ್ಞೂ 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 ಓಕೆ.
So better to prevention is ಇಲ್ಲ ಬೇಡ.
so option ಆಗಿ ಇಟ್ಕೊಳ್ಳೋದು ಬೇಡ.
So prevention is always better than cure.
So priority yes.
So take Ayurveda as a first priority is my suggestion.
Fine, thank you sir. ಇಷ್ಟೊತ್ತು ಮಾತಾಡೋದು thank you so much.
Thank you so much. Thank you so much.
Thank you. So Karunya health care Birwa towers ಏನಿದೆ ಮೆಲ್ಕಾರಲ್ಲಿ, so R T O office ಪಕ್ಕನೇ ಇದೆ. ಮತ್ತೊಂದು ಬ್ರಾಂಚ್ ಇವ್ರದ್ದು ಮ್ಯಾಂಗ್ಳೂರ್ನಲ್ಲಿದೆ. ಸೊ ವಿಸಿಟ್ ಮಾಡೋರು ಖಂಡಿತವಾಗ್ಲೂ ಮಾಡ್ಬೋದು. ಹಾಗೆ ಇವರ ನಂಬರ್ಸ್ ಕೂಡ ನಾವು ಡಿಸ್ಪ್ಲೇ ಮಾಡಿರ್ತೀವಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಒಳ್ಳೊಳ್ಳೆ ಉಪಯೋಗಗಳನ್ನ ಮಾಡ್ಕೋಬೋದು, ಒಳ್ಳೆ ರೀತಿ ಟ್ರೀಟ್ಮೆಂಟ್ಸನ್ನು, ನಾನ್ ಇನ್ವೇಸಿವ್ ಟ್ರೀಟ್ಮೆಂಟ್ಸನ್ನು ಪಡ್ಕೋಬೋದು. ಹಾಗೆ very cost effective and reasonable ಪ್ರೈಸಲ್ಲಿ. ಸೊ ಎಂಟೈರ್ ವಿಡಿಯೋದಲ್ಲಿ ನಾವು ಪ್ರೋಸೆಸನ್ನು, ಪ್ರೊಸೀಜರ್ನ ತೋರಿಸ್ತಾ ಹೋಗ್ತೀವಿ, ನೋಡಿ ಎಂಜಾಯ್ ಮಾಡಿ. Thank you, thank you so much.
ಸೊ ನೋಡಿದ್ರಲ್ಲ ಆ, ವೀಕ್ಷಕರೇ, ಆ್ಯಕ್ಚುಲಿ ಕಾರುಣ್ಯ ಹೆಲ್ತ್ ಕೇರ್ನಲ್ಲಿ ಏನೆಲ್ಲ ಟ್ರೀಟ್ಮೆಂಟ್ಸ್ ಇದೆ, ಯಾವೆಲ್ಲ ಡಿಸೀಸಿಗೆ ಟ್ರೀಟ್ಮೆಂಟ್ಸನ್ನು ಕೊಡ್ತಾರೆ. ಡಿಸೀಸಿಗೆ ಅಷ್ಟೇ ಅಲ್ಲದೆ ಒಬ್ಬ ಹ್ಯೂಮನ್ ಬೀಯಿಂಗ್, ಒಬ್ಬ ಮನುಷ್ಯ ತನ್ನ ಒಳ್ಳೆ ರೀತಿಯ ಲೈಫ್ ಸ್ಟೈಲನ್ನು ಮೇಂಟೈನ್ ಮಾಡೋದಕ್ಕೋಸ್ಕರ ಕೂಡ ಕೆಲವೊಂದು ಟ್ರೀಟ್ಮೆಂಟ್ಸನ್ನು ತೋರಿಸಿದ್ರು. ಜಸ್ಟ್ ಫಾರ್ ಎಕ್ಸಾಂಪಲ್ ಹಿಜಾಮ ಆಗಿರ್ಬೋದು, ಅದು ಬ್ಲಡ್ ಪ್ಯೂರಿಫೈ ಮಾಡುವಂಥ ಒಂದು ವಿಧಾನ. ಒಳ್ಳೆ ಲೈಫ್ ಸ್ಟೈಲ್ಗೆ ಯಾವುದು ಡಿಸೀಸ್ ಬರಬೇಕಂತೇನಿಲ್ಲ, ಒಳ್ಳೆ ಲೈಫ್ ಸ್ಟೈಲ್ನ ಇಟ್ಕೊಳ್ಳೋದಕ್ಕೆ ಈ ಒಂದು ಟ್ರೀಟ್ಮೆಂಟ್ಸನ್ನು ಯೂಸ್ ಮಾಡಬೇಕು ಅಂತ ಕೂಡ ಹೇಳಿದ್ರು. ಮತ್ತು paralysis ಅಟ್ಯಾಕ್ ಆದಂಥವ್ರಿಗೆ ಒಂದು ಒಳ್ಳೆ ಮೆಸಾಜ್ಗಳಿದೆ, ಮತ್ತು ಶಿರೋಧಾರವನ್ನು ನೋಡಿದ್ವಿ. ಹಾಗೆ ಆ, ಮತ್ತಷ್ಟು ನೀ ಪೇಯ್ನಿಗೆ ಸಂಬಂಧಪಟ್ಟಂತಹ ಟ್ರೀಟ್ಮೆಂಟ್ಸು, ಮತ್ತು ಲೀಚ್ ಥೆರಪೀಸು, ಮತ್ತು ಕಪಿಂಗ್ ಥೆರಪೀಸು, ಸಾಕಷ್ಟು ಟ್ರೀಟ್ಮೆಂಟ್ಸ್ ಇದೆ. ನೀವು ಕೂಡ ಒಂದ್ಸತಿ ವಿಸಿಟ್ ಮಾಡಿದ್ರೆ ಆರೋಗ್ಯಕರ ಜೀವನ ನಿಮ್ಮದಾಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತಷ್ಟು ಒಳ್ಳೊಳ್ಳೆ ಕಂಟೆಂಟ್ಸ್ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ ಸಿಗ್ನೇಚರ್ ಮೀಡಿಯಾ ಹೌಸ್ ಹಾಗೆ Signature Studio.